ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಕೂಡಲೇ ಸಬ್ಸ್ಕ್ರೈಬ್ ಆಗಿ ಮತ್ತು ಜೀವ ಕ್ರಿಯೆಗಳು ಎಂಬ ಪಾಠಕ್ಕೆ ಸಂಬಂಧಪಟ್ಟಂತಹ ಎಲ್ಲ ವಿಡಿಯೋಗಳನ್ನು ಕಂಪ್ಲೀಟಾಗಿ ನೋಡಿ ಮತ್ತು ನಿಮ್ಮ ಎಲ್ಲ ಸ್ನೇಹಿತರಿಗೂ ಈ ಒಂದು ಜೀವಕ್ರಿಯೆ ಪಾಠಕ್ಕೆ ಸಂಬಂಧಪಟ್ಟಂಥ ವಿಡಿಯೋಗಳನ್ನು ಶೇರ್ ಮಾಡಿ. ಈ ಒಂದು ವಿಡಿಯೋದಲ್ಲಿ ತಿಳಿಸೋದು ಏನಪ್ಪ ಅಂತಂದರೆ, ಇದು ಜೀವಕ್ರಿಯೆಗಳು ಪಾಠಕ್ಕೆ ಸಂಬಂಧಪಟ್ಟಂತಹ ಕೊನೆಯ ವಿಡಿಯೋ ಆಗಿರುತ್ತೆ. ಅಂದರೆ ಇಲ್ಲಿಗೆ ಈ ಒಂದು ಪಾಠ ಸಂಪೂರ್ಣವಾಗಿ ಮುಕ್ತಾಯ ಆಯಿತು. ನಿಮಗೆ ಎಲ್ಲ ಇನ್ನು ಉಳಿದ ಜೀವಕ್ರಿಯೆಗಳಲ್ಲಿ ಯಾವುದೇ ಏನಾದರೂ ವಿಷಯದ ಬಗ್ಗೆ ಮಾಹಿತಿ ಬೇಕಾದರೆ ಜೀವಕ್ರಿಯೆಗಳ ವಿಡಿಯೋಗಳು ನಮ್ಮ ಪ್ಲೇಲಿಸ್ಟ್ನಲ್ಲಿ ಇರ್ತಾವೆ. ಎಲ್ಲರೂ ಹೋಗಿ ಆ ಒಂದು ವಿಡಿಯೋಗಳನ್ನು ನೋಡ್ರಿ ಅಂತ ಹೇಳ್ತಾ ಈ ಒಂದು ಜೀವಕ್ರಿಯೆಗೆ ಸಂಬಂಧಪಟ್ಟಂಥ ಅಧ್ಯಾಯದ ಕೊನೆಯ ಭಾಗವನ್ನು ಇವತ್ತು ನಾವು ಅಧ್ಯಯನ ಮಾಡೋಣ. ಹಾಗಿದ್ರೆ ಶುರು ಮಾಡೋಣ. ಹಿಂದಿನ ತರಗತಿಯಲ್ಲಿ ನಾವು ಏನು ಕಲ್ತಿದ್ವಿ? ಮಾನವರಲ್ಲಿ ವಿಸರ್ಜನೆ ಬಗ್ಗೆ ಕಲ್ತಿದ್ವಿ ಮತ್ತು ಅದು ಯಾವ ರೀತಿಯಾಗಿ ಕಾರ್ಯವನ್ನು ನಿರ್ವಹಣೆ ಮಾಡ್ತೈತೆ ಅನ್ನೋದನ್ನು ಸಹ ನಾವು ಮಾಡಿದ್ವಿ, ಹಿಂದಿನ ತರಗತಿಯಲ್ಲಿ ಕಲ್ತಿದ್ವಿ. ಹಿಂದಿನ ತರಗತಿಯಲ್ಲಿ ನಾವು ಸಸ್ಯಗಳಲ್ಲಿ ವಿಸರ್ಜನೆಯ ಬಗ್ಗೆ ಅಧ್ಯಯನ ಮಾಡೋಣ. ಹಾಗಿದ್ರೆ ನೋಡ್ರಿ, ದ್ವಿತೀಯ ಸಂಶ್ಲೇಷಣೆಯ ಸಮಯದಲ್ಲಿ ಉತ್ಪತ್ತಿಯಾಗುವ ಆಕ್ಸಿಜನ್ ಸಸ್ಯಕ್ಕೆ ಒಂದು ವ್ಯರ್ಥ ಪದಾರ್ಥವಾಗಿದೆ. ಹೌದಾ? ಇಲ್ಲಿ ಸಸ್ಯಗಳಿಗೆ ವ್ಯರ್ಥವಾದಂಥ ಪದಾರ್ಥ ಯಾವುದು? ಆಕ್ಸಿಜನ್. ಹಾಗಿದ್ರೆ ಅದಕ್ಕೆ ಉಪಯೋಗ ಇರುವಂತಹ ಒಂದು ಯಾವುದು ಅನಿಲ ಯಾವುದು ಹಾಗಿದ್ರೆ ಕಾರ್ಬನ್ ಡೈಆಕ್ಸೈಡ್. ಅದು ಏನು ಅವುಗಳಿಗೆ ಉಪಯುಕ್ತವಾಗಿದ್ದು, ಅವುಗಳಿಗೆ ವ್ಯರ್ಥವಾಗಿದ್ದು ಯಾವುದಪ್ಪ ಅಂತಂದ್ರೆ ಆಕ್ಸಿಜನ್. ಅದೇ ರೀತಿಯಾಗಿ ನಾವು ಮನುಷ್ಯರು, ನಮಗೆ ಉಪಯುಕ್ತವಾಗಿದ್ದು ಯಾವುದು? ಆಕ್ಸಿಜನ್. ಆದರೆ ನಮಗೆ ವ್ಯರ್ಥವಾದಂಥ ಅನಿಲ ಯಾವುದು? Carbon dioxide. ಸಸ್ಯಗಳಿಗೆ ಹೋಲಿಸಿದರೆ ಏನು ಮನುಷ್ಯರಲ್ಲಿ ಬೇರೆ ರೀತಿಯಾದಂಥ ಉಸಿರಾಟ ಕ್ರಿಯೆಯನ್ನು ನಾವು ನೋಡ್ತೇವೆ. ಅದೇ ರೀತಿಯಾಗಿ ನೋಡ್ರಿ, ಅವು ಹೆಚ್ಚಾದ ನೀರನ್ನು ಬಾಷ್ಪ ವಿಸರ್ಜನೆಯ ಮೂಲಕ ಹೊರಹಾಕುತ್ತವೆ. ಹೌದಾ? ಬಾಷ್ಪ ವಿಸರ್ಜನೆ ಅಂದರೆ ಏನಂತ ಕಲ್ತಿದ್ದೇವೆ? ಸಸ್ಯಗಳು ತಮ್ಮ ಏನೋ ದೇಹದ ಮೂಲಕ ಏನು ಮಾಡೋದು, ಹೆಚ್ಚಾದ ನೀರಿನ ಪ್ರಮಾಣವನ್ನು ಏನು ಮಾಡ್ತಾವು, ತಮ್ಮ ದೇಹದಿಂದ ಏನು ಮಾಡ್ತಾವೆ, ಹೊರಗಡೆ ಹಾಕ್ತಾವೆ. ಅದಕ್ಕೆ ಏನಂತ ಕರಿತೇವೆ ನಾವು? ಬಾಷ್ಪ ವಿಸರ್ಜನೆ ಅಂತೇಳಿ ಕರಿತಾವೆ. ಅರ್ಥ ಅಂದ್ರೇನು? ಬಾಷ್ಪ ಅಂದ್ರೇನು? ನೀರು. ನೀರನ್ನು ಏನು ಮಾಡೋದು, ಸಸ್ಯದ ಭಾಗದಿಂದ ಏನು ಮಾಡೋದು, ಹೊರಗಡೆ ಹಾಕೋದು. ಅದಕ್ಕೆ ಏನಂತ ಕರಿತೇವೆ ನಾವು? ಬಾಷ್ಪ ವಿಸರ್ಜನೆ ಅಂಥೇಳಿ ಕರಿತೇವೆ. ಹಾಗಿದ್ರೆ ನೋಡ್ರಿ, ಹಳೆಯ ಝೈಲಮ್ಗಳಲ್ಲಿ ತ್ಯಾಜ್ಯ ಪದಾರ್ಥಗಳು ರಾಳ ಮತ್ತು ಅಂಟುಗಳ ರೂಪದಲ್ಲಿ ಸಂಗ್ರಹವಾಗುತ್ತದೆ. ಅಂದ್ರೆ ಏನಪ್ಪ ಅಂತಂದ್ರೆ ಇವು ತ್ಯಾಜ್ಯ ಪದಾರ್ಥಗಳು. ಎಲ್ಲಿ ಝೈಲಮ್ಗಳಲ್ಲಿ ತ್ಯಾಜ್ಯ ಪದಾರ್ಥಗಳು ಏನಪ್ಪ ಅಂತಂದ್ರೆ ರಾಳ ಮತ್ತು ಅಂಟುಗಳ ರೂಪದಲ್ಲಿ ಸಂಗ್ರಹವಾಗುತ್ತದೆ. ಹೌದಾ? ನೀವು ಗಿಡಗಳ ಮೇಲೆಲ್ಲ ನೋಡ್ಬೋದು, ಅಂಟು ರೀತಿಯಾದಂಥ ಪದಾರ್ಥ ಏನಂದ್ರೆ ಒಂದು ಗಿಡದ ಮುಖಾಂತರ ಹೊರಗಡೆ ಬರುವುದನ್ನು ನೀವು ಏನು ಗಮನಿಸಬಹುದು. ನೆಕ್ಸ್ಟ್ ನೋಡ್ರಿ, ಸಸ್ಯಗಳು ತಮ್ಮ ಸುತ್ತಲಿನ ಮಣ್ಣಿನಲ್ಲಿ ಕೂಡ ಕೆಲವು ತ್ಯಾಜ್ಯ ವಸ್ತುಗಳನ್ನು ವಿಸರ್ಜಿಸುತ್ತವೆ. ಎಲ್ಲಿ ಮಣ್ಣಲ್ಲೂ ಕೂಡ ಸಸ್ಯಗಳು ಏನು ಮಾಡ್ತಾವು, ತಮಗೆ ಬೇಡದೇ ಇರುವಂತಹ ತ್ಯಾಜ್ಯ ವಸ್ತುಗಳನ್ನು ವಿಸರ್ಜನೆ ಮಾಡ್ತಾವಂತ ಅವ್ರು ಹೇಳ್ತಾರೆ. ನೆಕ್ಸ್ಟ್ ನೋಡ್ರಿ, ಸಸ್ಯ ತ್ಯಾಜ್ಯ ಪದಾರ್ಥಗಳು ಜೀವಕೋಶದ ರಸದಾನಿಗಳಲ್ಲಿ ಹಾಗೂ ಎಲೆಗಳಲ್ಲಿ ಸಂಗ್ರಹವಾಗುತ್ತವೆ. ಹೌದಾ? ಹಂಗಿದ್ರೆ ಎಲ್ಲಿ ಸಂಗ್ರಹಣೆ ಆಗ್ತಾವು ತ್ಯಾಜ್ಯ ವಸ್ತುಗಳು? ಸಸ್ಯಗಳಲ್ಲಿ ರಸದಾನಿಗಳಲ್ಲಿ ಹಾಗೂ ಎಲೆಗಳಲ್ಲಿ ಸಂಗ್ರಹವಾಗುತ್ತದೆ. ಹಂಗಂದ್ರೇನು, ಕೆಲವು ಗಿಡದ ಎಲೆಗಳು ಏನಪ್ಪ ಅಂತಂದ್ರೆ ಉದುರುವುದನ್ನು ನಾವು ನೋಡ್ತೀವಿ. ಅಂದ್ರೆ ನಾವು ಹಳದಿ ಆಗೋದು, ಅವು ಏನು ಮಾಡ್ತಾವು, ಕೆಲವು ದಿನಗಳಾದ ನಂತರ ಏನು ಮಾಡ್ತಾವೆ, ಒಣಗಿ ಉದುರಿ ಬಿಡ್ತಾವೆ. ಅದು ಏನಪ್ಪ ಅಂತಂದ್ರೆ ಅದು ಕೂಡ ಸಸ್ಯದಲ್ಲಿ ಒಂದು ಬೇಡದೇ ಇರುವಂಥ ಪದಾರ್ಥ ಇಲ್ಲಿ ರಸದಾನಿಗಳಲ್ಲಿ ಹಾಗೂ ಎಲೆಗಳಲ್ಲಿ ಸಂಗ್ರಹವಾಗಿ ಏನಪ್ಪ ಅಂತಂದ್ರೆ ಸಸ್ಯದ ಭಾಗದಿಂದ, ಸಸ್ಯದ ದೇಹದಿಂದ ಏನಾಗ್ತಾವು, ಉದುರ್ತಾವೆ. ಅರ್ಥ ಆಯ್ತಾ? ಇದು ಇಷ್ಟ ಏನಪ್ಪ ಅಂತಂದ್ರೆ ಕೇವಲ ಸಸ್ಯಗಳಲ್ಲಿ ವಿಸರ್ಜನೆ ಯಾವ ರೀತಿಯಾಗಿ ತೆಗೆದುಕೊಳ್ಳೋದನ್ನು ನಾವು ಅಧ್ಯಯನ ಮಾಡಿದ್ವಿ. ಅರ್ಥ ಆಯ್ತಾ? ಹಾಗಿದ್ರೆ ಇಲ್ಲಿಗೆ ಈ ಒಂದು ಜೀವಕ್ರಿಯೆ ಪಾಠ ಏನಾಯಿತು, ಸಂಪೂರ್ಣವಾಗಿ ಮುಕ್ತಾಯವಾಯಿತು. ಎಲ್ಲರೂ ಇನ್ನುಳಿದ ವಿಡಿಯೋಗಳನ್ನು ಕಂಪ್ಲೀಟಾಗಿ ನನ್ನ ಪ್ಲೇಲಿಸ್ಟ್ನಲ್ಲಿ ಹೋಗಿ ಜೀವಕ್ರಿಯೆಗೆ ಪಾಠಕ್ಕೆ ಸಂಬಂಧಪಟ್ಟಂಥ ವಿಡಿಯೋಗಳನ್ನು ನೋಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೂ ಈ ವಿಡಿಯೋಗಳನ್ನು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಸಂಪೂರ್ಣವಾಗಿ ಈ ಒಂದು ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು.